Lok Sabha ಚುನಾವಣೆಗೆ BJP ಕೂಡ ಸುಮ್ಮನೆ ಕುಳಿತಿಲ್ಲ, ಅನೇಕ ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ತಾ ಇದೆ ಭರ್ಜರಿ ತಯಾರಿಯ ಜೊತೆಗೆ. ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತ ಕೇಸರಿ ಪಡೆ ತಾಲೀಮು, ಕಸರತ್ತು ಏನು ಕರೀತಿರೋ ಕರೀರಿ, ಅದೆಲ್ಲವನ್ನು ಕೂಡ ಮಾಡ್ತಾ ಇದೆ. ಇವತ್ತು ಉಸ್ತುವಾರಿ ಅರುಣ್ ಸಿಂಗ್ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗನ್ನು BJP ಇಟ್ಕೊಂಡಿದೆ. ಪಕ್ಷದ ಪದಾಧಿಕಾರಿಗಳ ಜೊತೆ ಸಭೆ ನಡೆಸ್ತಾರೆ ನಾಯಕರು. ಚುನಾವಣಾ ತಯಾರಿ, ಮೈತ್ರಿ ಹೊಂದಾಣಿಕೆ ಕುರಿತಂತೆ ಚರ್ಚೆ ಆಗುತ್ತೆ. ಅಭ್ಯರ್ಥಿಗಳ ಆಯ್ಕೆ ವಿಚಾರದ ಮೇಲೂ ಕೂಡ ಸಭೆಯಲ್ಲಿ ಮಾತುಕತೆ. ಸಭೆಯಲ್ಲಿ ಉಪಸ್ ಉಪಸ್ಥಿತರಿರ್ತಾರೆ ವಿಪಕ್ಷ ನಾಯಕ r ashok ಕೂಡ ಇದ್ದೇ ಇರ್ತಾರೆ ಆ ಸಭೆಯಲ್ಲಿ. ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಚರ್ಚೆ ಆಗುತ್ತೆ. BJP ಯ ರಾಜ್ಯಾಧ್ಯಕ್ಷ BY Vijayendra, ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಈ ಸಭೆಯಲ್ಲಿ ಇವತ್ತು ಭಾಗವಹಿಸ್ತಾರೆ. ಪ್ರಮುಖವಾಗಿ ರಾಜ್ಯದಲ್ಲಿ JDS ಜೊತೆ BJP ಹೊಂದಾಣಿಕೆ ಇದೆ. BJP ಯಾವ್ಯಾವ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ, JDS ಯಾವ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಬೇಕು, JDSಗೆ ಎಷ್ಟು ಕ್ಷೇತ್ರಗಳಲ್ಲಿ ಅವಕಾಶವನ್ನು ಬಿಟ್ಟುಕೊಡಬೇಕು, BJP ತನ್ನ ಪ್ರಾಬಲ್ಯವನ್ನು ವೃದ್ಧಿಸಿಕೊಂಡಿರುವಂಥ ಕ್ಷೇತ್ರಗಳಲ್ಲಿ ಹೇಗೆ ಜಯಗಳಿಸಬಹುದು, Congress ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದೆ, Congress ವಿರುದ್ಧದ ಹೋರಾಟದಲ್ಲಿ ಏನೆಲ್ಲ ಸ್ಟ್ರಾಟಜಿಗಳನ್ನು ಅಳವಡಿಸಿಕೊಂಡ್ರೆ ಗೆಲ್ಲಕ್ಕೆ ಸುಲಭವಾಗುತ್ತೆ, ಯಾರನ್ನು ಕಣಕ್ಕಿಳಿಸಿದ್ರೆ ಸುಲಭವಾಗುತ್ತೆ, ಹಾಲಿ ಎಮ್ ಎಲ್ ಎಗಳೇನಾದರೂ ಅವಕಾಶ ಸಿಕ್ಕರೆ ಎಮ್ ಎಲ್ ಎಗಳಿಗೂ ಈ ಬಾರಿ ಅವಕಾಶವನ್ನು ಕೊಡಬೇಕಾ, ಹೀಗೆ ಅನೇಕ ರೀತಿಯ ಮಾತುಕತೆಗಳು ಇವತ್ತು ನಡೆಯುತ್ತೆ. ಯಡಿಯೂರಪ್ಪನವ್ರು ಇರ್ತಾರೆ, ಅರುಣ್ ಸಿಂಗ್ ಇರ್ತಾರೆ, ವಿಜಯೇಂದ್ರ ಇರ್ತಾರೆ, r ashok ಕೂಡ ಇರ್ತಾರೆ.